ಒಂದು ಸಾಮಾನ್ಯ ಹೆಣ್ಮಕ್ಳು ಪಾಡು ಒಂದಾದರೆ ಅವರು ಇಗ್ನೋರ್ ಮಾಡಿ ಬಿಟ್ಬಿಡ್ತಾರೆ. ಅದೇ ರೀತಿ ಕೆಲವೊಬ್ಬರು ವಿದ್ಯಾವಂತರು, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿರ್ತಾರೆ, ಸಿನಿಮಾ ಸೆಲೆಬ್ರಿಟಿಗಳಾಗಿರ್ಬೋದು, ಸೀರಿಯಲ್ ಸೆಲೆಬ್ರಿಟಿಗಳಾಗಿರ್ಬೋದು, ಇವ್ರ ಬಗ್ಗೆನೂ ಕೂಡ ಕೆಟ್ಟ ಕೆಟ್ಟ ಕಮೆಂಟ್ಗಳು ಅಥವಾ ಸೈಬರ್ ಬುಲ್ಲಿಂಗ್ ಏನಂದ್ವಿ ಅದೆಲ್ಲ ಆದಾಗೂ ಕೂಡ ಅವರು ಕೂಡ ತುಂಬ ಜನ ಇಗ್ನೋರ್ ಮಾಡ್ತಾರೆ. ಈ ಥರದಲ್ಲಿ ಸುಮಾರಾಗಿ ಅವರು ನಿಮಗೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ಬೋದು ಮಹಿಳಾ ಆಯೋಗಕ್ಕೆ, ಅವರು ಸೈಬರ್ ಪೊಲೀಸ್ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಯಾರು ಗಣ್ಯ ವ್ಯಕ್ತಿಗಳು ಇರ್ತಾರೆ ಇಂಥದ್ದಾದಾಗ ಸೊ ಅವ್ರಿಗೇನು ನೀವು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ?
ನಾನು ಒಂದು ನನಗೆ ಎರಡು ಸಲ ಮಾಡಿದ್ದಾರೆ ಒಂದು ಕೊರಿಯರ್.
ಹ್ಞೂ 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 ಹ್ಞೂ
ನಾವು ಯೂಶ್ವಲಿ ಇವತ್ತು ಮನೇಲಿ ಕೂತ್ಕೊಂಡು, ಎಸ್ಪೆಷಲಿ ನಾವೆಲ್ಲರೂ, ನಾ ನಾನು ಇದರಲ್ಲಿ ಗಂಡಸು ಹೆಣ್ಸು ಅಂತಲೇ ಇಲ್ಲ, ನಾವು ಇವತ್ತು ಎಲ್ಲ ಆನ್ಲೈನ್ ಮೇಲೆ ಬುಕ್ ಮಾಡ್ತೀವಿ. ನನಗೊಂದು ಕರೆ ಬರುತ್ತೆ, ನಿಮ್ಮದು ಒಂದು ಕೊರಿಯರ್ ಇದೆ, ಆ ಕೊರಿಯರು ಥೈಲ್ಯಾಂಡ್ದು, ಇದೆಲ್ಲ ಕಾಮನ್ ಆಗಿದೆ.
ಹ್ಞೂ ಹಾಂ
ಆ ಕೊರಿಯರ್ ಒಳಗಡೆ ಇಂಟರ್ನ್ಯಾಷನಲ್ ಸಿಮ್ ಕಾರ್ಡ್ ಇದೆ, ಆಮೇಲೆ ಡ್ರಗ್ಸ್ ಇದೆ, ಅದು ಯಾವ ಡ್ರಗ್ಸ್ ಮಾದಕ ವಸ್ತು ಯಾವ್ದು ಇರಬಾರ್ದು ಅದಿದೆ, ಆಮೇಲೆ ನಿಮ್ಮದು ಆಧಾರ್ ಕಾರ್ಡ್ ಇದೆ, ನಿಮ್ಮದೇ ನಂಬರ್ ಇದೆ.
ಹ್ಞೂ ಹ್ಞೂ
ಇದು ಈಗ ಮುಂಬೈ ನಾರ್ಕೋಟಿಕ್ಸ್ ಕ್ರೈಮ್ ಇದರಲ್ಲಿ ಬಂದಿದೆ.
ಹ್ಞೂ ಬ್ರ
ಅವಾಗ ನಾವು ಹೆಂಗಂದ್ರೆ ನಾವು ಏನಂತದ್ದು ಬುಕ್ ಮಾಡಿರಲ್ಲ, ಬಟ್ ಆದರೆ ನಾವು ಕೊರಿಯರ್ ಬುಕ್ ಮಾಡ್ತಾನೆ ಇರ್ತೀವಲ್ಲ, ಸೀರೆ ಬುಕ್ ಮಾಡೋದು, ಡ್ರೆಸ್ ಬುಕ್ ಮಾಡೋದು, ಅದೇನೋ ಬುಕ್, ಇವತ್ತು ಆನ್ಲೈನೇ ಎಲ್ಲ.
ಹ್ಞೂ
ಸೊ ಸಡನ್ನಾಗಿ ನಂಗಾಯಿತು, ಹೌದಾ ನಾನು ಬುಕ್ ಮಾಡಿರೋ ಕೊರಿಯರಲ್ಲಿ ಏನಾದರೂ ಈ ಥರದ್ದು ಆಗೋಯ್ತಾ?
ಹೌದು.
ನಾನು ವಿದ್ಯಾವಂತೆ, ಜನದ ಜೊತೆ ಇರೋವಳು, ನನ್ನ ನಾನೇ ಒಂದು ಸೆಕೆಂಡ್ ಆಮೇಲೆ ಹೌದಾ ಆಯಿತು ನೀವು ಲಾಕೆಟ್ ನಂಬರ್ ತಗೊಳ್ಳಿ ಅಂತ ಕೊಡ್ತಾರೆ, ಅದನ್ನು two three four slash A B C D ಈ ಥರ ನಿಮಗೆ ನಂಬೋ ಥರ.
ಕ್ಷಣಕ್ಕೆ. ಹ್ಞೂ ಹ್ಞೂ ಸೇಮ್.
ಆಮೇಲೆ ಆ ಕ್ರೈಮ್ ನಂಬರ್ಸ್ ಕೊಡ್ತಾರೆ, ಆ ನಂಬರು ಸಹ ಸೇಮ್ ಇರುತ್ತೆ.
ಹ್ಞೂ ಸೇಮ್.
ನೀವು ಚೆಕ್ ಮಾಡ್ತಾ ಹೋದಾಗ ಎಲ್ಲೋ ಒಂದು ಸೆಕೆಂಡಲ್ಲಿ ನಿಮ್ಮ ಹೆಸರೇನು ಅಂತ ಕೇಳಿದೆ ನಾನು, ನೀವು ಪೊಲೀಸ್ ಅಲ್ಲ, ನಿಮ್ಮ ಹೆಸರೇ.
ಹ್ಞೂ
ಅವರು ಒಂದು ಐದು ಸೆಕೆಂಡ್ ಪಾಸ್ ತೊಗೊಂಡ್ರು.
ಹ್ಞೂ
ಅವಾಗಲೇ ನನಗೆ ಮೈಂಡಿಗೆ ಹೊಳೆದಿದ್ದು ಇದರಲ್ಲಿ ಏನೋ ಮೋಸ ಇದೆ ಅಂತ. ಈಗ ಬನ್ನಿ ನಮಗೆ ಆಫೀಸಿಗೆ ಬನ್ನಿ ಅಂತಾರೆ. ನಾ ಹೇಳ್ತೀನಿ, ನಾ ಬೆಂಗಳೂರಲ್ಲಿದ್ದೀನಿ, ಮುಂಬೈಗೆ ಹೆಂಗೆ ಬರಲಿ?
ಹ್ಞೂ ಹ್ಞೂ
ಹೌದಾ, ಹಾಗಿದ್ರೆ ನಾವು ವಿಡಿಯೋ ಕಾಲ್ ಮಾಡ್ತೀವಿ ಅಂತಾರೆ.
ಹ್ಞೂ ಹೌದು.
ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡಿರ್ತಾರೆ ಎಲ್ಲ ಕ್ರೈಮ್ ಆಫೀಸ್ ಬ್ರಾಂಚ್ ಥರ. ಬಟ್ ನೀವು ನಂಬೋದಿಲ್ಲ, ಎಷ್ಟೋ ಜನ ಡಾಕ್ಟರ್ಸು ಇವತ್ತು ನಮ್ಮ ಬಿಜಾಪುರದ ಒಂದು ಡಾಕ್ಟ್ರು ಐವತ್ನಾಲ್ಕು ಲಕ್ಷ ಟ್ರಾನ್ಸ್ಫರ್ ಮಾಡಿದ್ದಾರೆ ಅವ್ರ ಅಕೌಂಟ್ಗೆ.
ಹ್ಞೂ ಹ್ಞೂ
ಇದೇ ಇದೇ ಇದು ನನಗೆ ಸುಮಾರು ಒಂದು ಆರು ತಿಂಗಳಿಗೆ ಮುಂಚೆ ಈ ಕಾಲ್ ಬಂದಿತ್ತು, ಅವ್ರಿಗೂ ಬಂದಿದೆ. ನಾನು ಈ ಮುಖಾಂತರ ಹೇಳೋದು ಎಲ್ರಿಗೂ ಇಷ್ಟೇ, ಯಾರೇ ನಿಮಗೆ ನಿಮ್ದೇನೋ ಕೊರಿಯರ್ ಇದೆ, ಅದಿದೆ ಇದಿದೆ ಅಂತಂದರೆ, ಅರೆ ಪೊಲೀಸ್ ಮನೆಗೆ ಬರ್ತಾರೆ, ನೀವು ತಲೆ ಕೆಡಿಸ್ಕೊಬಿಡಿ, ನಾವೇನಾದ್ರು ತಪ್ಪು ಮಾಡಿದರೆ ನಮ್ಮ ಪೊಲೀಸ್ ಬರ್ತಾರೆ.
ಹ್ಞೂ ಹೌದು
ಯಾರಿಗೋ ಫೋನಲ್ಲಿ ಯಾರೇ ಏನು ಹೇಳಿದ್ರು ದಯವಿಟ್ಟು ಯಾವುದಕ್ಕೂ ರೆಸ್ಪಾಂಡ್ ಮಾಡಬೇಡಿ, ಎಲ್ಲ ಮೋಸ, ಪ್ರತಿಯೊಂದೂ ಮೋಸ ಇದೆ. ಇವತ್ತು ನಮ್ಮನ್ನು ದೇಶದ ಹೆಸರಲ್ಲಿ ನಮ್ಮನ್ನು ಸೈಬರ್ ಅರೆಸ್ಟ್ ಮಾಡ್ತಾ ಇರ್ತಾರೆ.
ಹೌದು.
ಆಮೇಲೆ ಎಸ್ಪೆಷಲಿ ಈ ರಮ್ಮಿ, ಆ್ಯಪ್ಸು, ಎಷ್ಟು ಆ್ಯಪ್ಗಳು.
ಹೌದು, ರಮ್ಯ.
ಅದರಲ್ಲಿ ಹೆಂಗೆ ಅಂತಂದರೆ ಮಕ್ಕಳ ಹತ್ರ ದುಡ್ಡಿರಲ್ಲ, ಅವ್ರಿಗೆ ಲೋನ್ ಕೊಡೋದು ಹೆಂಗಂತಂದರೆ ನಿಮ್ಗೆ ಎರಡು ಸಾವಿರ ಲೋನ್ ಕೊಡ್ತಾರೆ, ನಿಮಗೆ ಎರಡು ಸಾವಿರಕ್ಕೆ ಎರಡು ಸಾವಿರ ಬಡ್ಡಿ ಹಾಕ್ತಾರೆ. ಇದೆಲ್ಲ ಚೈನೀಸ್ ಆ್ಯಪು. ಮಕ್ಳೇನು ಮಾಡ್ತಾರೆ, ಅಪ್ಪ ಅಮ್ಮನ ಹತ್ರ ಕೇಳಲ್ಲ, ಎರಡು ಸಾವಿರಕ್ಕೆ ನಾಲ್ಕು ಸಾವಿರ, ನಾಲ್ಕು ಸಾವಿರಕ್ಕೆ ಹತ್ತು ಸಾವಿರ ಚಕ್ರ ಬಡ್ಡಿ ಆಗ್ತಾ ಹೋಗುತ್ತೆ. ಆಮೇಲೆ ಆ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಅವ್ರು ಕೇಳ್ತಾರೆ ಅಲೋ ಅಥವಾ ಡಿನೆ, ಅಲೋ ಅಥವಾ ಡಿನೆ ಅಂತ ಬರುತ್ತೆ.
ಹ್ಞೂ ಹ್ಞೂ ಹೌದಾ?
ಅವಾಗ ನಾವೇನು ಮಾಡ್ತೀವಿ, ಅಲೋ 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 ಅಂತ ಕೊಟ್ಟಿರ್ತೀವಿ. ಸೊ ಆ ಅಲೋ ಅಂತ ಕೊಟ್ಟಾಗ ಆ ಆ್ಯಪ್ಗೆ ನಮ್ದೆಲ್ಲ ಕಾಂಟ್ಯಾಕ್ಟ್ ನಂಬರು, ನಮ್ದು ಎಲ್ಲ ಡೀಟೇಲ್ಸು ಹೋಗಿರುತ್ತೆ.
ಎಲ್ಲ.
ಇವ್ರೇನು ಮಾಡ್ತಾರೆ, ನೀನು ದುಡ್ಡು ಕೊಡಲ್ಲ ಅಂದ ತಕ್ಷಣನೇ ಆ ಕಾಂಟ್ಯಾಕ್ಟಲ್ಲಿ ಒಂದು ಐದು ಜನಕ್ಕೆ ಕಳಿಸ್ತಾರೆ, ಇವನೊಬ್ಬ ಫ್ರಾಡು, ಇವನು ದುಡ್ಡು ತೊಗೊಂಡು ಸಾಲ ತೊಗೊಂಡಿದ್ದಾನೆ ದುಡ್ಡು.
ಹಾಂ,
ಸೊ ಅವಾಗ ಮತ್ತೆ ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವಾಗ ಆ ಮಕ್ಳು ಏನು ಮಾಡ್ತಾರೆ, ಅವಾಗ ಆ ಹೆಣ್ಮಕ್ಳು ಏನು ಮಾಡ್ತಾರೆ, ಬೇರೆ ದಾರಿನ ಫೈಂಡ್ ಔಟ್. ಈಗ ಇತ್ತೀಚೆಗೆ ಸುಸೈಡ್ಸ್ ಜಾಸ್ತಿ.
ಹೌದು ಹೌದು.
ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇವತ್ತು ಸೈಬರ್ ಕ್ರೈಮ್ ಅನ್ನೋದು ಎಷ್ಟೋ ಜೀವಗಳನ್ನು ತೊಗೊಂಬಿಟ್ಟಿದೆ. ನಾನು ಹೇಳ್ತಿದ್ದೀನಿ ಎಲ್ಲರಿಗೂ, ದಯವಿಟ್ಟು ಈ ಥರ ಆ್ಯಪ್ಸ್ ಡೌನ್ಲೋಡ್ ಮಾಡ್ಕೋಬೇಡಿ, ಯಾವುದೇ ಆ್ಯಪಿಂದ ಸಾಲಗಳು ತಗೋಬೇಡಿ. ಆನ್ಲೈನಲ್ಲಿ ನಿಮ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಚೀಟ್ ಮಾಡೋದು ಜಾಸ್ತಿ. ಕೊರಿಯರ್ಗಳು S A courier S A ಹೆಸರಲ್ಲಿ ನಿಮ್ಮನ್ನು ಮೋಸ ಮಾಡ್ತಾರೆ. ಹೆಚ್ಚಿಗೆ ವಿಕ್ಟಿಮ್ಸ್ ಇರೋದೇ ಹೆಣ್ಮಕ್ಳು, ಮಕ್ಕಳು.
ಹಾಗಂದರೆ ಅದು ಈ ಸೈಬರ್ ಅಪರಾಧ ಹೆಚ್ಚಾಗ್ತಾ ಇದ್ದೀವಿ ಅಂದರೆ ಅದರಲ್ಲೂ ಮಹಿಳೆಯರೇ ಹೆಚ್ಚು ವಿಕ್ಟಿಮ್ ಆಗ್ತಾ ಇದ್ದಾರೆ. ಸೊ ಇದನ್ನು ನಿಯಂತ್ರಣ ಮಾಡೋ ದೃಷ್ಟಿಯಲ್ಲಿ ಹೇಗೆ ಮಹಿಳಾ ಆಯೋಗ ಸ್ಪಂದಿಸುತ್ತೆ, ಹೇಗೆ ನೀವು ಸೈಬರ್ ವಿಂಗ್ ಜೊತೆಗೆ ಕೋಆರ್ಡಿನೇಟ್ ಮಾಡ್ತೀರಾ?
ಕ್ರೈಮ್ಸ್. ನಾನು ಸೈಬರ್ ಕ್ರೈಮ್ ಕಮಿಷನರ್ ಜೊತೆ, ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಆಫೀಸರ್ ಜೊತೆ ಯಾವಾಗಲೂ ಟಚಲ್ಲಿರ್ತೀನಿ. ಏನಾದರೂ ಹೊಸಾದು ಬಂದಿದೆಯಾ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡೋಕ್ಕೆ, ಯಾವುದಾದ್ರೂ ಹೊಸ ಆ್ಯಪ್ ಬಂದಿದೆಯಾ, ಅಥವಾ ಯಾವುದಾದ್ರದ್ದು help line one nine three ಝೀರೋಗೆ phone ಮಾಡೋದು ಇಮಿಡಿಯೇಟ್ಲಿ. ಈಗ ದುಡ್ಡು ಇಮಿಡಿಯೇಟ್ಲಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತಾರೆ. ವಿತಿನ್ ಫೈವ್ ಸೆಕೆಂಡ್ಸ್ ನೀವು ಒನ್ ನೈನ್ ತ್ರೀ ಝೀರೋಗೆ ಮಾಡಿದ್ರೆ ಅಕೌಂಟ್ ಸೀಸ್ ಮಾಡ್ತಾರೆ.
ಹೌದು, ಗೋಲ್ಡನ್ ಗೋಲ್ಡನ್.
ಆದರೆ ಟೈಮು ಭಾಳ ಟೈಮ್ ಬೌಂಡ್ ಇರುತ್ತೆ. ಮತ್ತು ಎಲ್ಲರೂ ಒಂದು ತಿಳ್ಕೊಬೇಕು, ನೀವು ಪಬ್ಲಿಕ್ ಇದಕ್ಕೆ ಹೋದಾಗ, ಅಂದರೆ ನೀವು airport, railway station, bus stop, ಅಲ್ಲಿ ಚಾರ್ಜಿಂಗಿಗೆ ಅಂದ್ಬಿಟ್ಟು ನೀವು ಚಾರ್ಜರ್ ಹಾಕ್ತೀರಾ, ಮೊಬೈಲ್ ಹಾಕ್ಬಿಟ್ಟು. ಆ ಚಾರ್ಜರಲ್ಲೇ ಒಂದು ಸಾಫ್ಟ್ವೇರ್ ಹಾಕಿರ್ತಾರೆ ಥೆಫ್ಟ್ ಮಾಡೋರು. ನಿಮ್ಮ ಇಡೀ ಡೇಟಾ ಅವರ ಸಾಫ್ಟ್ವೇರ್ಗೆ ಹೋಗಿರುತ್ತೆ. ಅದನ್ನ ಇಟ್ಕೊಂಡು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ವೈಫೈ ಯೂಸ್ ಮಾಡಬೇಕಾದ್ರೆ ನೀವು ಏರ್ಪೋರ್ಟಲ್ಲಿ, ಪಬ್ಲಿಕ್ ಪ್ಲೇಸಸಲ್ಲಿ ವೈಫೈ ಫ್ರೀ ಅಂತ ಹೇಳ್ಬಿಟ್ಟು ನೀವು ವೈಫೈ ಆನ್ ಮಾಡ್ಕೊಳ್ತೀರಾ. ಆ ವೈಫೈಯಿಂದ ಸಹನೂ ನಿಮ್ಮ ಎಲ್ಲ ಡೇಟಾನು ಥೆಫ್ಟ್ ಆಗುತ್ತೆ, ಕಳ್ತನ ಆಗುತ್ತೆ. ನಿಮ್ಮ ಮೊಬೈಲಲ್ಲಿರೋ ಡೇಟಾ ಎಲ್ಲ ಅವ್ರು ಕದ್ಕೊಂಡ್ರೆ ಮತ್ತು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಹೀಗಾಗಿ ನೀವು ಭಾಳ ಭಾಳ ಹುಷಾರಾಗಿರ್ಬೇಕು. ನೀವು ಎಲ್ಲೇ ಹೋದ್ರು ಯಾರ ಜೊತೆ ನೀವು ಕಮ್ಯುನಿಕೇಟ್ ಮಾಡ್ತಿದ್ದೀರಾ, ಯಾರಿಗೆ ನೀವು ಏನು ಹಂಚ್ಕೋತಾ ಇದ್ದೀರಾ, ಯಾವ ಆ್ಯಪ್ಸು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ರಮ್ಮಿ, ಮತ್ತು I P L game betting, online trading.
ಹೌದು.
ಇನ್ನೂ ಒಂದು ಏನಂತಂದರೆ, ನಿಮಗೆ ವಾಟ್ಸಪ್ಪಲ್ಲಿ, ಅಂದರೆ ನೀವು ಗೂಗಲಲ್ಲಿ ಕೆಲ್ಸಕ್ಕೆ ಅಪ್ಲೈ ಮಾಡ್ತೀರಾ, ಅವ್ರು ಏನು ಮಾಡ್ತಾರೆ ನಿಮಗೆ ನಿಮಗೆ ಕೆಲಸ ಕೊಡ್ತೀವಿ ಅಂತ ಹೇಳಿ ಒಂದು ನಂಬರ್ ಕೊಡ್ತಾರೆ, ಟೆಲಿಗ್ರಾಮಿಗೆ ಬನ್ನಿ ಅಂತ.
ಹ್ಞೂ
ಟೆಲಿಗ್ರಾಮಲ್ಲಿ ನೀವು ಓಪನ್ ಮಾಡಿ ಸುಮ್ಮನೆ ನಿಮ್ಗೆ ಎಷ್ಟೊಂದು ಅಕೌಂಟ್ಸ್ ಬರುತ್ತೆ, ಅದ್ರಲ್ಲಿ ಐವತ್ತು ನೂರು ಜನ ಇರ್ತಾರೆ, ಅವರೆಲ್ಲ ಫೇಕ್ ಅಕೌಂಟ್ ಇರುತ್ತೆ.
ಹೌದು
ಅಂದರೆ ನಿಮ್ಮನ್ನು ಅಲ್ಲಿ ಆ್ಯಡ್ ಮಾಡ್ತಾರೆ. ಅದರಲ್ಲಿ ಆ ಫೇಕ್ ಇರೋರೆಲ್ಲ ಹೇಳ್ತಾರೆ, ಇವತ್ತು ನನಗೆ ಕಾರ್ ಸಿಕ್ತು ಲಕ್ಕಿ, ನಾನು ಇವತ್ತು ಬೈಕ್ ಸಿಕ್ತು, ನನಗೆ ಅದು ಸಿಕ್ತು. ನೀವು ಟೆಂಪ್ಟ್ ಆಗ್ತೀರಾ. ಆವಾಗ ನೀವು ಕೇಳ್ತೀರಾ ಅವ್ರಿಗೆ ಟೆ ಬೈಕ್ ಸಿಕ್ಕಿದೆ, ಕಾರ್ ಸಿಕ್ಕಿದೆ, ನಾನೇನು ಮಾಡಬೇಕು? ಅವ್ರಂತಾರೆ, ನೀವು ಇವತ್ತು ಮೂವತ್ತು ಸಾವಿರ ಕಟ್ಟಿ, ನೀವು ಮೂವತ್ತು ಸಾವಿರ ಕಟ್ತೀರಾ, ನಿಮ್ಮದು ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ ದುಡ್ಡು ಗಳಿಸ್ಬೇಕು ಅಂತ ಹೇಳಿ, ಮೂವತ್ತು ಸಾವಿರ ಕಟ್ತೀರಾ, ನಿಮ್ಗೆ ಐವತ್ತು ಸಾವಿರ ಬಂದಿದೆ ಅಂತ ಆ್ಯಪಲ್ಲಿ ತೋರಿಸ್ತಾ ಇರುತ್ತೆ, ಆದರೆ ನಿಮ್ಗೆ ವಿಡ್ರಾ ಮಾಡ್ಕೊಳಕ್ ಕೊಡಲ್ಲ.
ಹೌದು ಹೌದು
ಅವ್ರು ಹೇಳ್ತಾರೆ ಈ ಐವತ್ತು ಸಾವಿರ ವಿಡ್ರಾ ಮಾಡ್ಕೊಳ್ಳೋಕ್ಕೆ ನೀವು ಎರಡು ಲಕ್ಷ ಕಟ್ಟಬೇಕಾಗತ್ತೆ, ಸೊ ಎರಡು ಲಕ್ಷಕ್ಕೆ ನಿಮಗೆ ಸೇರಿಸಿ ನಿಮಗೆ ನಾಲ್ಕು ಲಕ್ಷ ನಿಮಗೆ ಕೊಡ್ತೀವಿ, ಅವಾಗ ಎರಡು ಲಕ್ಷ ಹಾಕ್ತೀರಾ.
ಹ್ಞೂ
ನೀವು ಕಳ್ಕೊಂಡಿರೋ ಮೂವತ್ತು ಸಾವಿರ ಐವತ್ತು ಸಾವಿರ ಬರಲಿ ಅಂತ ನೀವು ಕಟ್ತಾ ಹೋಗ್ತೀರಾ, ಸಾಲ ಮಾಡ್ತಾ ಹೋಗ್ತೀರಾ. ಕಡೆಗೆ ಎಲ್ಲ ದುಡ್ಡು ತಗೊಂಡು ಆಮೇಲೆ ನೀವು ನಿಮ್ಗೆ ಅವರು ನಿಮಗೆ ಪತ್ತೆನೇ ಇರಲ್ಲ, ಎಲ್ಲೋ ಹೋಗ್ಬಿಟ್ಟಿರ್ತಾರೆ.
ಮತ್ತೆ ಮತ್ತೆ ಸಿಗಲ್ಲ.
ಸೊ ದಯವಿಟ್ಟು ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೋಬೇಡಿ. ಈ ಏನು ಈ ಎಲ್ಲ ಗೇಮಿಂಗ್ ಆ್ಯಪ್ಸು, ಈ ಆನ್ಲೈನ್ ಟ್ರೇಡಿಂಗು, ಕಡೆಗೆ ನೀವು ನಿಮಗೆ ಯಾವುದೂ ದುಡ್ಡು ಸಿಗಲ್ಲ ಇದರಲ್ಲಿ. ಆ ರಮ್ಮಿ ಅಂತ ಬರುತ್ತೆ ನೋಡಿದೀರಾ, ಆ ರಮ್ಮಿ ಗೇಮು, ಆ ನಿಮ್ಗೆ ಆ ಪಿಕ್ಚರ್ ತೋರಿಸುತ್ತೆ, ನೀವು ಹತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಡೈ ಅಂತ ಬರ್ತಾ ಇರುತ್ತೆ.
ಹೌದು ಹೌದು
ನಿಮಗೆ ಮಕ್ಳಿಗೆ ಏನು ಅನ್ಸುತ್ತೆ, ಅಯ್ಯೋ ಮನೇಲಿರೋರ್ಗೆ ಅಯ್ಯೋ ದುಡ್ಡು ಹೆಂಗ್ ಬರುತ್ತೆ.
ಹಾಂ ಹಾಂ
ನಿಜವಾಗ್ಲೂ ನೀವು ಓದಿ ವಿದ್ಯಾವಂತರಾಗಿ ಕಷ್ಟಪಡಿ, ಎಲ್ಲಾದ್ರೂ ಹೋಗಿ ಕೆಲಸ ಮಾಡಿ, ನಿಮ್ಗೆ ದುಡ್ಡು ಸಿಗತ್ತೆ. ಅವತ್ತಿಂದ ನಮ್ಮ ಜನ ಭಾಳ ಕಷ್ಟಪಟ್ಟು ದುಡಿಮೆಯಲ್ಲಿ ಭಾಳ ಸುಖವಾಗಿ ಖುಷಿಯಾಗಿ ಆರೋಗ್ಯವಾಗಿದ್ರು. ಇವತ್ತು ಈ ಮೊಬೈಲ್ ಅನ್ನೋ ಒಂದು ಮೊಬೈಲ್ ಒಳ್ಳೇದೇ, ಆದರೆ ಇವತ್ತು ಕೆಟ್ಟ ದುರುಪಯೋಗ ಜಾಸ್ತಿ ಆಗ್ತಿರೋದ್ರಿಂದ ಭಾಳ ಹುಷಾರಾಗಿರ್ಬೇಕು. ನೀವು ಎಲ್ಲೇ ಹೋದ್ರೂ ಸಹ ನೀವು ನಿಮ್ಮ ಮೈಯೆಲ್ಲ ಕಣ್ಣಾಗಿರ್ಬೇಕು, ಎಸ್ಪೆಷಲಿ ಸೈಬರ್ ಕ್ರೈಮ್ಸು. ಇವತ್ತು ಸೈಬರ್ ಕ್ರೈಮ್ಸೇ ಹೆಚ್ಚು, ಮನೆಗೆ ಬಂದು ಕಳ್ತನ ಮಾಡೋದಕ್ಕಿಂತ ಹೆಚ್ಚು ನಿಮ್ಮ ಮೊಬೈಲಿಂದನೇ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ನಿಮ್ಮನ್ನು ಕಳ್ತನ ಮಾಡ್ತಾರೆ, ನಿಮ್ಮ ಮಾನಸಿಕವಾಗಿ ನಿಮ್ಮನ್ನು ತುಳಿತಾರೆ, ನಿಮ್ಮನ್ನು ಹಳಸ್ತಾರೆ, ನಿಮ್ಮನ್ನು ಪ್ರತಿಯೊಂದರಲ್ಲೂ ನಿಮಗೆ ನಿಮಗೆ ಕಷ್ಟ ಕೊಡ್ತಾ ಇರ್ತಾರೆ.
ಹೌದು
ನೀವು ಭಾಳ ಹುಷಾರಾಗಿರ್ಬೇಕು ಅಂತ ಎಸ್ಪೆಷಲಿ ಮಹಿಳೆಯರು, ಮಕ್ಕಳು ಮತ್ತು ಎಲ್ಲರೂ ಸಹ ಹುಷಾರಾಗಿರಿ. ಯಾರದೇ ಯಾರೇ ಫೋನ್ ಮಾಡಿದ್ರು, ಆಮೇಲೆ ಲಿಂಕ್ಸ್ ನಿಮ್ಮದು ವಾಟ್ಸಪ್ ಗ್ರೂಪ್ಸ್ಗೆ ಯಾರೋ ಕಳಿಸ್ತಾ ಇರ್ತಾರೆ, ನೀವು ಲಿಂಕ್ ಒತ್ತಬೇಡಿ. ಮತ್ತು ಯಾರೇ ನಿಮಗೆ ಒಂದ್ಸಲ ಎತ್ತೆಚ್ಕೊಳ್ಳಿ, ನೀವು ಒ ಟಿ ಪಿ ಬಂದಿದೆ ಶೇರ್ ಮಾಡಿ ಅಂದ ತಕ್ಷಣ ದಯವಿಟ್ಟು ಶೇರ್ ಮಾಡಬೇಡಿ, ಮಾಡಲೇಬೇಡಿ. ಏನದ್ರಿಂದ ಆಗೋದು ಏನೂ ಇಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತೇನೋ ಕಳಿಸ್ತಾರೆ, ಇನ್ಕಮ್ ಟ್ಯಾಕ್ಸ್ ಅಂತ ಕಳಿಸ್ತಾರೆ, ಎಸ್ ಬಿ ಐ ಅಂತ ಕಳಿಸ್ತಾರೆ, ಎಲ್ ಐ ಸಿ ಅಂತ.
ಎಸ್ ಬಿ I ಅಂತ.
ಎಲ್ ಐ ಸಿ ಎಲ್ಲರೂ ಮನೇಲೂ ನಾವು ಮಾಡೇ ಮಾಡಿರ್ತೀವಿ, ಎಲ್ ಐ ಸಿ ಅಂತ ಕಳಿಸ್ತಾರೆ. ಹುಷಾರಾಗಿರಿ. ಎಲ್ ಐ ಸಿ ಅವ್ರು ಮನೆಗೆ ಬರ್ತಾರೆ ನಿಮಗೆ ಕೊಡಬೇಕು ಅಂತಂದರೆ, ನೀವು ಆನ್ಲೈನಿಂದ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆನ್ಲೈನಿಂದ ದಯವಿಟ್ಟು ಏನೂ ಮಾಡೋಕ್ಕೆ ಹೋಗಬೇಡಿ, ಹುಷಾರಾಗಿರಿ. ನಿಮ್ಮ ಪಾಸ್ವರ್ಡ್ಸು ಎಲ್ಲ ಸ್ಟ್ರಾಂಗ್ ಆಗಿರಲಿ. ಆಮೇಲೆ ನಿಮ್ಮ ಮೊಬೈಲ್ಗೆ ಟೂ ನಂಬರ್ ಅಥೆಂಟಿಕೇಶನ್ ಅಂತ ಬರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ.
ಹೌದು.
ಯಾರೇ ನಿಮ್ಮ ಮೊಬೈಲ್ ನಿಮ್ಗೆ ಕಳೆದು ಹೋದರೆ ಅಥವಾ ಯಾರೇ ಇದು ಮಾಡಿದ್ರು ಅದು ಕೇಳ್ತಾ ಇರುತ್ತೆ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾ ಎಲ್ಲದಕ್ಕೂ. ಆ ನಂಬರ್ ಹಾಕಲಿಲ್ಲ ಅಂದರೆ ಅದು ಓಪನ್ ಆಗಲ್ಲ. ಇಂಥವು ಸೆಕ್ಯೂರಿಟಿ ನಿಮ್ಮ ಮೊಬೈಲ್ಗೆ, ನಿಮ್ಮ ಇಂಟರ್ನೆಟ್ಗೆ ಎಲ್ಲದಕ್ಕೂ ಈ ಥರ ಸೆಕ್ಯೂರಿಟಿ ಇರೋದನ್ನು ಭಾಳಷ್ಟು ಯೂಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಸಾಮಾನ್ಯವಾಗಿ ನಾನು ಹೇಳ್ತಾ ಇದ್ದೆ ಅದೇ, ಮಹಿಳಾ ಆಯೋಗ ಅಂತಂದರೆ ಒಂದು ಪಕ್ಷದ ಮುಖವಾಣಿ ಅಥವಾ ಅದರ ಪ್ರತಿನಿಧಿಯಾಗಿರುತ್ತೆ ಅಂತೇಳಿ. ಸೊ ಅಟ್ಲೀಸ್ಟು ನಿಮ್ಮ ಕಾಲಾವಧಿಯಲ್ಲಿ ಸೊ ನಿಜವಾಗಿಯೂ ಮಹಿಳಾ ಆಯೋಗ ಮಹಿಳೆಯರ ಬಗ್ಗೆ ಅಥವಾ ಅವರ ರಕ್ಷಣೆ ಬಗ್ಗೆ ಆಗಿರಲಿ, ಅವರ ನ್ಯಾಯಯುತ ಹೋರಾಟದ ಬಗ್ಗೆ ಆಗಲಿ, ಅವರ ಬೆನ್ನಿಗೆ ನಿಂತು ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗುತ್ತೆ ಅಂಥೇಳಿ ಆಶಿಸ್ತಾ ಈ ಸಂದರ್ಶನ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಕೊನೆಯದಾಗಿ ನೀವೇನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಮಹಿಳಾ ಆಯೋಗ ಯಾರ ಮುಖವಾಣಿಯಾಗಿ ಕೆಲಸ ಮಾಡೋದಿಲ್ಲ. ಅದು ಯಾವುದೇ ಪಕ್ಷದವರಾಗಿದ್ರೂ ಅವ್ರ ಮೇಲೆ ನಾವು ಕ್ರಮವನ್ನು ತಗೊಂಡೇ ತಗೊಳ್ತೀವಿ. ಈಗ ನೋಡಿ, ನಾವು ಎಲ್ಲರಿಗೂ ಹೇಳಿದ್ದೀವಿ ರಾಜಕೀಯನ ಬಳಸಬೇಡಿ ಇಲ್ಲಿ ಅಂತ. ರಾಜಕೀಯ ಬಳಸಬೇಡಿ ಅಂತಂದರೆ ಎಲ್ಲ ರಾಜಕೀಯದವರು ಆಗ್ತಾರೆ ಅಲ್ವಾ? ಆಮೇಲೆ ಇವತ್ತು ಯಾರಿಗೆ ಒಂದು ಹೆಣ್ಮಗಳಿಗೆ, ಈಗ ಒಂದು ಹೆಣ್ಮಗಳು ಸ್ಮಶಾನ ಕಾಯ್ತಾಳೆ, ಆ ಹೆಣ್ಮಗಳಿಗೆ ಒಂದು ಒಂದು ರೆವಿನ್ಯೂ ಸೈಟ್ ಅಲಾಟ್ ಆಗಬೇಕಿತ್ತು. ಅಲ್ಲಿ ಪಕ್ಷ ಇದೆಯಾ? ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಇಲ್ಲಿ ಹೆಣ್ಣು ಮಾತ್ರನೇ. ನಮ್ಮ ಜಾತಿ ಹೆಣ್ಣು, ನನ್ನ ಧರ್ಮ ಹೆಣ್ಣು, ನಾವು ಹೋರಾಟ ಹೆಣ್ಣು, ಎಲ್ಲ ಒಂದು ಹೆಣ್ಣೆ. ಸೊ ಆ ಇದು ಮಹಿಳಾ ಆಯೋಗ ಹೆಣ್ಣಿನ ಪಕ್ಷ, ಹೆಣ್ಣಿನ ಜಾತಿ, ಹೆಣ್ಣಿನ ಧರ್ಮ. ಇದಕ್ಕೆ ಯಾವುದೇ ಯಾರದೇ ಮುಖವಾಣಿ ಆಗೋಕ್ಕೆ ಅವಕಾಶ ಇಲ್ಲ. ಆಮೇಲೆ ನಾನು ಯಾವತ್ತೂ ಯಾವುದೇ ಸರ್ಕಾರದ ಮುಖವಾಣಿಯಾಗಿ ಕೆಲಸ ಮಾಡೋದಿಲ್ಲ. ಹೆಣ್ಣಿನ ಪರ ಮಾತ್ರ ನಾನಿರ್ತೇನೆ, ಹೆಣ್ಣಿನ ಪರ ಕೆಲಸ ಮಾಡ್ತೇನೆ, ಹೆಣ್ಣಿನ ಪರ ಧ್ವನಿ ಎತ್ತೇನೆ, ಹೆಣ್ಣಿನ ಪರ ಏನೇ ಆಗಬೇಕು ಅಂತಂದರೆ ಅದು ಎಷ್ಟೇ ಕಷ್ಟ ಆಗಲಿ ಹೋರಾಟ ಮಾಡ್ತೇನೆ.